ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇದೆ. ಈಗಾಗಲೇ ಮುಹೂರ್ತ ಕೂಡ ಫಿಕ್ಸ್ ಆಗಿದೆ. ಏಪ್ರಿಲ್ ಇಪ್ಪತ್ತಾರು ಹಾಗೂ ಮೇ ಏಳರಂದು ಕರ್ನಾಟಕದಲ್ಲಿ ಲೋಕಸಭೆ ಚುನಾವಣೆ ಎರಡು ಹಂತದಲ್ಲಿ ನಡೆಯಲಿದೆ. ಲೋಕಸಭೆ ಚುನಾವಣೆ ಅಂದಾಗ ಪ್ರಚಾರ ಅನ್ನೋದು ಬೇಕೇ ಬೇಕು. ಪ್ರಚಾರ ಮಾಡೋದಕ್ಕೆ ಸ್ಟಾರ್ ಪ್ರಚಾರಕರು ಕೂಡ ಬೇಕು. ಇದೀಗ ಸ್ಟಾರ್ ಪ್ರಚಾರಕರ ಪಟ್ಟಿಯನ್ನ ಬಿಜೆಪಿ ಇದೀಗ ಹೊರಬಿಟ್ಟಿದೆ. ಆ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪನವರಿಗೆ ಕೋಕನ್ನ ನೀಡಲಾಗಿದೆ. ಅಂದ್ರೆ ಅತೃಪ್ತ ನಾಯಕ ಈಶ್ವರಪ್ಪನವರ ಹೆಸರನ್ನ ಆ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಕೈ ಬಿಡಲಾಗಿದೆ. ನಳಿನ್ ಕುಮಾರ್ ಕಟೀಲ್, ಡಿ ವಿ ಸದಾನಂದ ಗೌಡ, ಪ್ರತಾಪ್ ಸಿಂಹ ಅವರ ಹೆಸರು ಇದೆ. ಅವರೆಲ್ಲರಿಗೂ ಕೂಡ ಈ ಬಾರಿ ಲೋಕಸಭೆ ಟಿಕೆಟ್ ಮಿಸ್ ಆಗಿದೆ. ಆದ್ರೂ ಕೂಡ ಅವರೆಲ್ಲರೂ ಕೂಡ ಸ್ಟಾರ್ ಪ್ರಚಾರಕರಾಗಿ ಬಿಜೆಪಿಯ ಪರ ಮತಯಾಚನೆಯನ್ನ ಮಾಡಲಿದ್ದಾರೆ. ಆದ್ರೆ ಆ ಪಟ್ಟಿಯಲ್ಲಿ ಈ ಬಾರಿ ತನ್ನ ಪುತ್ರ ಕೆ ಕಾಂತೇಶ್ಗೆ ಟಿಕೆಟ್ ಬೇಕೇ ಬೇಕು ಅಂತ ಪಟ್ಟು ಹಿಡಿದಿದ್ದಂತಹ, ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತೀನಿ ಅಂತ ಹೇಳ್ತಾ ಇರುವಂತಹ ಕೆ ಎಸ್ ಈಶ್ವರಪ್ಪನವರ ಹೆಸರನ್ನ ಕೈ ಬಿಡಲಾಗಿದೆ. ಟಿಕೆಟ್ ಮಿಸ್ ಆದವರ ಹೆಸರು ಕೂಡ ಪಟ್ಟಿಯಲ್ಲಿ ಇದ್ರು ಆ ಪಟ್ಟಿಯಲ್ಲಿ ಕೆ ಎಸ್ ಈಶ್ವರಪ್ಪನವರ ಹೆಸರು ಇಲ್ಲದೆ ಇರುವಂತದ್ದು ಇದೀಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಮೋದಿ ಬಂದ್ ಕರೆದ್ರು ನಾನು ಬಿಜೆಪಿಗೆ ವಾಪಸ್ ಬರೋದಿಲ್ಲ, ಅಂದ್ರೆ ಬಿಜೆಪಿಗೆ ಬಿಜೆಪಿಯಲ್ಲೇ ಇರ್ತೀನಿ, ಆದ್ರೆ ನಾನು ಸ್ಪರ್ಧೆಯಿಂದ ವಾಪಸ್ ಬರೋದಿಲ್ಲ, ಮೋದಿ ಅವರಿಗೆ ಬೆಂಬಲವನ್ನ ಘೋಷಿಸ್ತೀನಿ, ಬಂಡಾಯ ಅಭ್ಯರ್ಥಿಯಾಗಿ ಗೆದ್ದು ಹೋಗ್ತೀನಿ ಅಂತ ಹೇಳ್ತಾ ಇರುವಂತ ಈಶ್ವರಪ್ಪನವರ ಮೇಲೆ ಬಿಜೆಪಿ ಇನ್ನು ಕೆಲವೇ ದಿನಗಳಲ್ಲಿ ಶಿಸ್ತು ಕ್ರಮಗಳನ್ನ ಕೈಗೊಳ್ಳುವಂತ ಸಾಧ್ಯತೆ ಕೂಡ ದಟ್ಟವಾಗಿದೆ. ಯಾಕಂದ್ರೆ ಈಗ ಅಂಥದ್ದೊಂದು ಪ್ರಶ್ನೆ ನಮ್ಮೆಲ್ಲರ ಮುಂದೆ ಮೂಡ್ತಾ ಇದೆ. ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲೂ ಕೂಡ ಕೆ ಎಸ್ ಈಶ್ವರಪ್ಪನವರ ಹೆಸರು ಇಲ್ಲದೆ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಬಿಜೆಪಿ ಈಶ್ವರಪ್ಪನವರ ಮೇಲೆ ಯಾವ ಕ್ರಮವನ್ನ ಕೈಗೊಳ್ಳಬಹುದು ಅನ್ನುವಂಥದ್ದು ಕುತೂಹಲಕ್ಕೆ ಕಾರಣವಾಗಿದೆ.
ಇದೀಗ ಬಿಜೆಪಿ ತನ್ನ ಸ್ಟಾರ್ ಪ್ರಚಾರಕ ಪ್ರಚಾರಕರ ಪಟ್ಟಿಯನ್ನ ಬಿಡುಗಡೆಗೊಳಿಸಿದೆ. ಆ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಡಿ ವಿ ಸದಾನಂದಗೌಡ ಅವರ ಹೆಸರಿದೆ, ನಳಿನ್ ಕುಮಾರ್ ಕಟೀಲ್ ಅವರ ಹೆಸರಿದೆ, ಜೊತೆಗೆ ಪ್ರತಾಪ್ ಸಿಂಹ ಅವರ ಹೆಸರಿದೆ. ಆದ್ರೆ ಈಶ್ವರಪ್ಪನವರ ಹೆಸರಿಲ್ಲ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಕೆ ಎಸ್ ಈಶ್ವರಪ್ಪನವರ ಹೆಸರು ಕೂಡ ಇತ್ತು. ವಿಧಾನಸಭೆ ಚುನಾವಣೆಯಲ್ಲಿ ಭರ್ಜರಿಯಾಗಿ ಬಿಜೆಪಿ ಪರ ಈಶ್ವರಪ್ಪನವರು ಪ್ರಚಾರವನ್ನ ಕೂಡ ಮಾಡಿದ್ರು. ಆದ್ರೆ ಲೋಕಸಭೆ ಚುನಾವಣೆಯಲ್ಲಿ ಎಲ್ಲವೂ ಬದಲಾಗಿದೆ. shivamogga ಲೋಕಸಭಾ ಕ್ಷೇತ್ರದಲ್ಲಿ ತನ್ನ ಪುತ್ರ ಕೆ ಕಾಂತೇಶ್ಗೆ ಹಾವೇರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಸಿಕ್ಕಿಲ್ಲ ಅನ್ನುವಂತ ಅಸಮಾಧಾನದ ಹಿನ್ನೆಲೆಯಲ್ಲಿ ಈಶ್ವರಪ್ಪನವರು ಬಂಡಾಯವೆದ್ದಿದ್ದಾರೆ. ಮಾಜಿ ಡಿಸಿಎಂ ಇದೀಗ ಬಂಡಾಯ ಅಭ್ಯರ್ಥಿಯಾಗಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿಯೇ ಮಾಡ್ತೀನಿ, ಪಿ ವೈ ರಾಘವೇಂದ್ರ ಅವರನ್ನ ಸೋಲಿಸಿಯೇ ಸೋಲ್ತೀನಿ ಅಂತ ಸೋಲಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಪ್ರತಿನಿತ್ಯವೂ ಕೂಡ ಬಿಎಸ್ವೈ ಕುಟುಂಬದ ವಿರುದ್ಧ ಆರೋಪಗಳ ಪಟ್ಟಿಯನ್ನೇ ಮಾಡ್ತಾ ಇದ್ದಾರೆ. ಸ್ವಾಮೀಜಿಗಳಿಗೆ ಬೆದರಿಕೆಯನ್ನ ಒಡ್ತಾ ಇದ್ದಾರೆ. ಪ್ರತಿ ಮನೆಗೂ ಹೋಗಿ ನಿಮ್ಮನ್ನ ಕಾರ್ಪೊರೇಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಒಂದೊಂದು ವಾರ್ಡ್ನಲ್ಲಿ ಹತ್ತು ಜನರಿಗೆ ಕಾರ್ಪೊರೇಟ್ ಮಾಡ್ತೀನಿ ಅಂತ ಭರವಸೆಯನ್ನ ಕೊಡ್ತಾ ಇದ್ದಾರೆ. ಎಷ್ಟು ಜನರ ಮಾಡ್ತಾ ಎಷ್ಟು ಜನರನ್ನ ಇವರು ಕಾರ್ಪೊರೇಟ್ ಮಾಡ್ತಾರೆ? ಈ ರೀತಿ ಸುಳ್ಳು ಭರವಸೆಗಳನ್ನ ಬಿಎಸ್ವೈ ಕುಟುಂಬದವರು ಕೊಡ್ತಾ ಇದ್ದಾರೆ ಅಂತ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪನವರು ಬಹಿರಂಗವಾಗಿಯೇ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು. ಜೊತೆಗೆ ತಮ್ಮ ಪುತ್ರ ಕೆ ಕಾಂತೇಶ್ಗೆ ಟಿಕೆಟ್ ಮಿಸ್ ಆಗೋದಕ್ಕೂ ಕೂಡ ಬಿ ಎಸ್ yadiyurappa ನವರೇ ಕಾರಣ ಅಂತ ಹೇಳಿದ್ರು. ಜೊತೆಗೆ ಬೆಂಬಲಿಗರ ಸಭೆಯನ್ನ ನಡೆಸಿ ತಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿಯೇ ಮಾಡ್ತೀನಿ ಅಂತ ಬಹಿರಂಗವಾಗಿ ಹೇಳಿಕೆಯನ್ನ ನೀಡಿದ್ರು. ಜೊತೆಗೆ ಆ ಕುರಿತಾದಂತೆ ಕಾರ್ಯಪ್ರವೃತ್ತ ಕೂಡ ಆಗಿದ್ದಾರೆ. ಹಲವಾರು ಮಠಗಳಿಗೆ ಭೇಟಿ ಆಗ್ತಾ ಇದ್ದಾರೆ, ದೇವಸ್ಥಾನಗಳಿಗೆ ಭೇಟಿ ಆಗ್ತಾ ಇದ್ದಾರೆ, ಮಠಾಧೀಶರನ್ನ ಭೇಟಿ ಆಗ್ತಾ ಇದ್ದಾರೆ. ಜೊತೆಗೆ ಹಲವಾರು ವಾರ್ಡ್ಗಳಿಗೆ ತೆರಳಿ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಇನ್ನು ಮೋದಿ ಅವರು shivamogga ಕ್ಕೆ ಬಂದಂತ ಸಂದರ್ಭದಲ್ಲೂ ಕೂಡ ಕೆ ಎಸ್ ಈಶ್ವರಪ್ಪನವರು ಬರ್ಬೋದು ಅಂತ ಹೇಳಲಾಗಿತ್ತು. ಆ ಬ್ಯಾನರ್ ನಲ್ಲಿ ಕೆ ಎಸ್ ಈಶ್ವರಪ್ಪನವರ ಫೋಟೋ ಕೂಡ ಇತ್ತು. ಅಲ್ಲಿಯವರೆಗೂ ಬಿಜೆಪಿ ಇವರನ್ನ ಒಟ್ಟಿಗೆ ಕರೆ ತಗೊಂಡು ಬರೋದಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಿದೆ. ಮೋದಿ ಬರುವಂತ ಕಾರ್ಯಕ್ರಮದಲ್ಲಿ ಬ್ಯಾನರ್ ನಲ್ಲಿ ಈಶ್ವರಪ್ಪನವರ ಫೋಟೋ ಹಾಕಿದ್ರಿಂದ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಈ ಅಸಮಾಧಾನಗಳೆಲ್ಲ ಈ ಕಾರ್ಯಕ್ರಮದ ಮುಖಾಂತರವಾದ್ರೂ ಶಮನವಾಗುತ್ತಾ ಅನ್ನುವಂತಹ ನಿರೀಕ್ಷೆ ಇತ್ತು shivamogga ದ ಜನರಲ್ಲಿ. ಆದ್ರೆ ಅದೆಲ್ಲವೂ ಕೂಡ ಹುಸಿಯಾಗಿದೆ. ಕೆ ಎಸ್ ಈಶ್ವರಪ್ಪನವರು ಪ್ರತಿನಿತ್ಯವೂ ಬಿಎಸ್ವೈ ಕುಟುಂಬದವರ ವಿರುದ್ಧ ಆರೋಪಗಳನ್ನ ಮಾಡ್ತಾ ಇದ್ದು, ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿಯೇ ಮಾಡ್ತೀನಿ, ಏಪ್ರಿಲ್ ಹನ್ನೆರಡಕ್ಕೆ ನಾಮಪತ್ರಗಳನ್ನ ಸಲ್ಲಿಸ್ತೀನಿ, ಇಪ್ಪತ್ತೈದು ಸಾವಿರ ಕಾರ್ಯಕರ್ತರ ಜೊತೆ ಬಂದು ನಾಮಪತ್ರವನ್ನ ಸಲ್ಲಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ ಎಲ್ಲಾ ಮಾತುಗಳು ಬರ್ತಾ ಇದ್ರು ಕೂಡ ಬಿಎಸ್ವೈ ಆಗ್ಲಿ ಬಿಎಸ್ವೈ ಕುಟುಂಬದವರು ಆಗ್ಲಿ ಇಲ್ಲಿವರೆಗೂ ಕೆ ಎಸ್ ಈಶ್ವರಪ್ಪನವರ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿರ್ಲಿಲ್ಲ. ಆದ್ರೆ ನಿನ್ನೆಯಿಂದ ಬಿ ವೈ ರಾಘವೇಂದ್ರ ಅವರು ತಿರುಗೇಟನ್ನ ಕೊಡ್ತಾ ಇದ್ದಾರೆ. ಸೊರಬಾದ ಚಂದ್ರಗುತ್ತಿ ದೇವಸ್ಥಾನಕ್ಕೆ ಹೋದಂತ ಸಂದರ್ಭದಲ್ಲಿ ನಾವೇನಾದ್ರೂ ಮಠಾಧೀಶರಿಗೆ ಬೆದರಿಕೆಯನ್ನ ಒಡ್ಡಿದ್ರೆ ಚಂದ್ರಗುತ್ತಿಗೆ ಬಂದು ಅವರು ಗಂಟೆಯನ್ನ ಹೊಡಿಲಿ ಅಂತ ಸವಾಲನ್ನ ಹಾಕಿದ್ರು. ಅದಾದ ಬಳಿಕ ಇವತ್ತು ಬೆಳಗ್ಗೆ ಕೂಡ ಸಂಸದ ಬಿ ವೈ ರಾಘವೇಂದ್ರ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಈಶ್ವರಪ್ಪನವರು yadiyurappa ನವರು ಒಟ್ಟಿಗೆ ಬೆಳೆದು ಬಂದವರು, ಒಟ್ಟಿಗೆ ರಾಜಕೀಯವನ್ನ ಕಟ್ಟಿದವರು, ಪಕ್ಷವನ್ನ ಕಟ್ಟಿದಂತವರು, ಅವರಿಂದ ಇಂತಹ ಪ್ರತಿಕ್ರಿಯೆಗಳು ಬರ್ತವೆ, ಇಂತಹ ಮಾತುಗಳು ಬರ್ತವೆ ಅಂತ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ, ಅದು ತುಂಬಾ ಬೇಸರವಾಗ್ತಾ ಇದೆ ಅಂತ ಬಿ ವೈ ರಾಘವೇಂದ್ರ ಅವರು ಕೂಡ ಹೇಳಿದ್ರು. ಅದೆಲ್ಲ ಆಗಿ ಕೆಲವೇ ಹೊತ್ತಿನಲ್ಲಿ ಬಿಜೆಪಿಯ ಸ್ಟಾರ್ ಪ್ರಚಾರಕರ ಪಟ್ಟಿ ಬಿಡುಗಡೆಯಾಗಿದೆ. ಆ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಕೇವಲ ಕೆ ಎಸ್ ಈಶ್ವರಪ್ಪನವರ ಪುತ್ರನಿಗೆ ಮಾತ್ರ ಟಿಕೆಟ್ ಮಿಸ್ ಆಗಿದ್ದಲ್ಲ, ಹಲವಾರು ವರ್ಷಗಳಿಂದ ಲೋಕಸಭೆಗೆ ಸ್ಪರ್ಧಿಸಿಕೊಂಡು ಗೆದ್ದು ಕೇಂದ್ರದ ಮಂತ್ರಿ ಆಗಿದ್ದಂತವರಿಗೂ ಕೂಡ ಈ ಬಾರಿ ಟಿಕೆಟ್ ಮಿಸ್ ಆಗಿದೆ. ಉದಾಹರಣೆಗೆ ಡಿ ವಿ ಸದಾನಂದ ಗೌಡ ಅವರು ಸಿಎಂ ಆಗಿದ್ದಂತವರು ಆ ಹಲವಾರು ವರ್ಷಗಳ ಹಿಂದೆ, ಜೊತೆಗೆ ಕೇಂದ್ರದ ಸಚಿವರಾಗಿದ್ದಂತವರು, ಸಾರಿಗೆ ಸಚಿವರಾಗಿದ್ರು ಕೇಂದ್ರದಲ್ಲಿ, ಅಂತವರಿಗೂ ಕೂಡ ಟಿಕೆಟ್ ಮಿಸ್ ಆಗಿದೆ. ಇನ್ನು ಪ್ರತಾಪ್ ಸಿಂಹ ಅವರು ಕೂಡ ಎರಡು ಬಾರಿ ಮೈಸೂರಿನಿಂದ ಗೆದ್ದಿದ್ರು, ಆದ್ರೆ ಅವರಿಗೂ ಕೂಡ ಈ ಬಾರಿ ಟಿಕೆಟ್ ಮಿಸ್ ಆಗಿದೆ. ನಳಿನ್ ಕುಮಾರ್ ಕಟೀಲ್ ಕಳೆದ ಬಾರಿ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿದ್ರು, ಅವರಿಗೂ ಕೂಡ ಈ ಬಾರಿ ಟಿಕೆಟ್ ಮಿಸ್ ಆಗಿದೆ. ಆದ್ರೆ ಅವ್ರು ಯಾರು ಕೂಡ ಬಿಜೆಪಿಯ ಬಗ್ಗೆ ಆಗ್ಲಿ, ಬಿ ಎಸ್ ವೈ ಕುಟುಂಬದ ಬಗ್ಗೆ ಆಗ್ಲಿ, ಅಥವಾ ಇನ್ಯಾರದೇ ಬಗ್ಗೆ ಆಗ್ಲಿ ಅಪಸ್ವರವನ್ನ ಎತ್ತುತ್ತಾ ಇಲ್ಲ, ಅಸಮಾಧಾನವನ್ನ ಹೊರ ಹಾಕ್ತಾ ಇಲ್ಲ. ಡಿ ವಿ ಸದಾನಂದ ಗೌಡ ಅವರು ಒಂದೆರಡು ಬಾರಿ ಹೇಳಿದ್ದುಂಟು, ಆದ್ರೆ ಮತ್ತೆ ಕೂಡ ಅವರು ಬಿಜೆಪಿಗೆ ಮರಳಿ ಬಂದಿದ್ದಾರೆ ಅಂದ್ರೆ ಅವರು ಬೇರೆ ಪಕ್ಷಕ್ಕೆ ಸೇರ್ಪಡೆಗೊಳ್ತಾರೆ ಅನ್ನುವಂತ ಮಾತುಗಳು ಕೂಡ ಬಲವಾಗಿ ಕೇಳಿ ಬರ್ತಾ ಇತ್ತು. ಆದ್ರೆ ಅದ್ಯಾವುದು ಆಗದೆ ಎಲ್ಲರೂ ಕೂಡ ಇದೀಗ ಶಾಂತವಾಗಿದ್ದಾರೆ, ಪಕ್ಷದ ಜೊತೆ ಕೈ ಜೋಡಿಸಿದ್ದಾರೆ. ಹಾಗಾಗಿ ಅವರೆಲ್ಲರ ಹೆಸರನ್ನ ಕೂಡ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಆದ್ರೆ ಕಳೆದ ಕೆಲವು ದಿನಗಳಿಂದ ತಾನು ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿಯೇ ಮಾಡ್ತೀನಿ ಅಂತ ಬಿಜೆಪಿಯ ವಿರುದ್ಧ ಹರಿಹಾಯ್ತಾ ಇರುವಂತ ಕೆ ಎಸ್ ಈಶ್ವರಪ್ಪನವರ ಹೆಸರನ್ನ ಈ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಇದೀಗ ಕೈ ಬಿಡಲಾಗಿದೆ. ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಬಿಜೆಪಿ ಹೈಕಮಾಂಡ್ ಈಶ್ವರಪ್ಪನ ವಿರುದ್ಧ ಶಿಸ್ತು ಕ್ರಮವನ್ನ ಕೈಗೊಳ್ಳುತ್ತಾ? ಇದೇ ನಮ್ಮೆಲ್ಲರ ಮುಂದಿರುವಂತ ಪ್ರಶ್ನೆ.